ನಮಸ್ತೆ ಎಲ್ಲರಿಗೆ, ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವತ್ತು ಪದ್ ಪಡ್ಡು ಮಾಡೋದು ಹಿಂಗೆ ಅಂತ ತೋರಿಸ್ಕೊಡ್ತೀನಿ. ಬ್ರೇಕ್ಫಾಸ್ಟ್ ರೆಸಿಪಿ ಪಡ್ಡುನು ಮತ್ತು ಚಟ್ನಿ, ಕಾಯಿ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ ಉದ್ದಿನಬೇಳೆ. ಇದು ಒಂದೇ ಗ್ಲಾಸಲ್ಲಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನಾನು. ನೀವು ಯಾವ್ದಾದ್ರು ಬದು ಬೇಕಾದ್ರೂ ಮೆಜರ್ಮೆಂಟ್ ತೊಗೋಬೋದು. ಇದು ಕಪ್ಪು ಉದ್ದಿನಬೇಳೆ, ಸಿಪ್ಪೆ ನೆನೆದರೆ ಸಿಪ್ಪೆ ಎಲ್ಲ ಬೇರೆ ಬೇರೆ ಆಗುತ್ತೆ. ಇದರಲ್ಲಿ ಎರಡು ಗ್ಲಾಸ್ ಡಿಪೋ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಬೇಕಾದರೂ ಹಾಕೋಬೋದು. ದೋಸೆಗೆ, ಪಡ್ಡುಗೆ, ದೋಸೆಗೆ ಯಾವ ಹಾಕೋ ಯಾವುದಕ್ಕೆ ಹಾಕೋತೀರೋ ಯಾವುದು ಅದು ಹಾಕೋಬೋದು. ಮೆಂತ್ಯಕಾಳು ಹಾಕೋತಾ ಇದ್ದೀನಿ ನಾನು. ಚೆನ್ನಾಗಿ ನೋಡಿ ನೆನ್ಬಿಟ್ಟು ಮಿಕ್ಸಿಗೆ ಹಾಕೋ ಬಂದಿದ್ದೀನಿ. ರಾತ್ರಿಯೇ ಮಿಕ್ಸಿಗೆ ಹಾಕಿಟ್ಟಿದ್ದೆ ನೋಡಿ, ಹುಳಿ ಬಂದಿದೆ. ಹುಳಿ ಬರಬೇಕು ಪಡ್ಡುಗೆಲ್ಲ, ಚೆನ್ನಾಗಿರುತ್ತೆ. ಈರುಳ್ಳಿ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮೂರು ಮೂರು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಮತ್ತು ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಅದು ಹಾಕೋತಾ ಇದ್ದೀನಿ. ನಿಮ್ಮ ಮನೆಗೆ ಯಾವ ವೆಜಿಟೇಬಲ್ ಇರುತ್ತೆ ಅದು ಹಾಕೋಬೋದು. ಕಾಯಿ ತೆಂಗಿನಕಾಯಿ ಪೀಸ್ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೋಬೋದು, ತುರ್ಕೋಬೋದು. ಆಮೇಲೆ ಬೀನ್ಸು, ಯಾವ ತರಕಾರಿಗಳಿರುತ್ತೆ ಅದು ಹಾಕ್ಕೊಂಡು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು ಪಡ್ಡು. ಇದು ನೋಡಿ ಚೆನ್ನಾಗಿ ಕಲ್ಸ್ಕೊಳೋಣ. ಇದು ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ. ನೀವು ಮಾಡುವಾಗ ಯಾವಾಗ ಮಾಡ್ತೀರಾ ಅನ್ಕೋತೀರೋ ಆವಾಗ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ರಾತ್ರಿಯೇ ಮಿಕ್ಸ್ ಮಾಡ್ಕೊಂಡು ಇಕ್ಕೋಬೇಡಿ. ನೋಡಿ ಚೆನ್ನಾಗಿ ಕಲ್ಸ್ಕೊಳೋಣ. ನಾನು ಸೋಡಾಗೆ ಸೋಡಾ ಏನೂ ಹಾಕಿಲ್ಲ, ನಾನು ಹಾಕೋಲ್ಲ, ಹಾಗೆ ಚೆನ್ನಾಗಿ ಬರುತ್ತೆ. ನೋಡಿ ಚೆನ್ನಾಗಿ ಕಲ್ಸ್ಕೊಂಡಿದ್ದೀನಿ. ಇವಾಗ ಪಡ್ಡು ತವಾಗೆ ಎಣ್ಣೆ ಹಾಕ್ಕೊಳ್ಳೋಣ. ಬಿಸಿ ಮಾಡ್ಕೊಂಡಿದ್ದೀನಿ ನಾನು. ಎಣ್ಣೆ ಸವರ್ಕೊಂಡು ಒಂದೊಂದೇ ಒಂದೊಂದೇ ಬಿಟ್ಟು ಹಸಿಟ್ಟು ಹಾಕ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಸಾಕಿದ್ದಕ್ಕೆ ತುಂಬ ಬೆಂದೋಗುತ್ತೆ, ತುಂಬ ಬೇಗ ಬೆಂದೋಗುತ್ತೆ ಇದು ಪಡ್ಡು. ಇದು ತುಂಬ ರುಚಿ ಕೂಡ. ಇದು ತುಂಬ ಬ್ರೇಕ್ಫಾಸ್ಟ್ಗೆ ತುಂಬ ಬೇಗನೂ ಆಗುತ್ತೆ. ಚಿಕ್ಕವರಿಂದ ದೊಡ್ಡವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಕಡೆ ಬೇಯಿಸ್ಕೊಂಡಿದ್ದೀವಿ, ಮತ್ತೊಂದು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿರ್ಗಿ ಹಾಕ್ಕೊಳ್ಳೋಣ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ನಾನು ಸೋಡಾ ಏನು ಯೂಸ್ ಮಾಡಿಲ್ಲ ನಾನು, ಬೇಕಾದ್ರೆ ನೀವು ಹಾಕೋಬೋದು. ನೋಡಿ ಸ್ವಲ್ಪನೂ ಅಂಟ್ಕೊಂಡಿಲ್ಲ ಅದು ಪಡ್ಡು ತವಾಗೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ನೀವು ಸೇಮ್ ಮೆಥಡಲ್ಲಿ ಮಾಡ್ಕೊಳ್ಳಿ, ನಿಮಗೂ ಚೆನ್ನಾಗಿ ಬರುತ್ತೆ. ಹುಳಿ ಬಂದಿರಬೇಕು ಹಸಿಟ್ಟು, ಅವಾಗಂದ್ರೆ ತುಂಬ ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು ಪಡ್ಡು ರೆಸಿಪಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತಿರ್ಗಿ ಹಾಕ್ಕೊಂಡು ಒಂದು ಒಂದು ಐದು ನಿಮಿಷ ಮುಚ್ಚಿಕೊಳ್ಳೋಣ ಅದನ್ನು. ಎರಡನೇ ಟ್ರಿಪ್ ಹಾಕೋತಾ ಇದ್ದೀನಿ ನಾನು. ಹಾಗೆ ಎರಡು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಮತ್ತು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಹಾಕೋತಾ ಇದ್ದೀನಿ ನಾನು. ನೀವು ಸಾಂಬಾರು ಬೇಕಾದ್ರೂ ಮಾಡ್ಕೋಬೋದು, ಕಡಲೆ ಬೀಜ ಚಟ್ನಿ ಬೇಕಾದ್ರೆ ಮಾಡ್ಕೋಬೋದು, ಏನಾದ್ರು ಮಾಡ್ಕೋಬೋದು ಕಾಂಬಿನೇಷನು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಪುದೀನ ಹಾಕ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ.
ಕಡಲೆಪಪ್ಪು. ನಿಮ್ಮ ಕಡೆ ಹುರ್ಗಡ್ಲೆ ಕಡಲೆಪಪ್ಪು, ನಮ್ಮ ಕಡೆ ಹುರ್ಗಡ್ಲೆ ಕಡಲೆಪಪ್ಪು ಎರಡು ಅಂತಾರೆ. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ, ನೀವು ಕ ಹುರ್ಗಡ್ಲೆ ಅನ್ಕೋಬೋದು. ರುಚಿಗೆ ಉಪ್ಪು ಹಾಕೋತಿದ್ದೀನಿ ನಾನು, ಮಿಕ್ಸಿಗೆ ಹಾಕೋ ಚಟ್ನಿನೂ ರೆಡಿಯಾಗಿದೆ, ಪಡ್ಡುನೂ ರೆಡಿಯಾಗಿದೆ ನೋಡಿ. ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟಲ್ಲಿ. ಯಾರ್ಯಾರು ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.